ಈಗ ಒಂದು ಸಂಖ್ಯಾ ಅದ, ಯಾವುದೇ ಸಂಖ್ಯಾ ತಗೊಳ್ಳಿ, ಒಂದೊಂದು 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 ಕಳ್ಕೋತ ಹೋದಂಗ ಅಷ್ಟಿಷ್ಟು ಅಷ್ಟಿಷ್ಟು ಕಡಿಮೆ ಆಕೋತ ಕಡಿಮೆ ಆಕೋತ ಕಡಿಮೆ ಆಕೋತ ಕೊನೆಗೊಮ್ಮೆ ಒನ್ ಮೈನಸ್ ಒನ್ ಏನಾಗ್ತದೆ? ಸುಮ್ಮನೆ ಬಯಲಾಗ್ತದೆ ಅಷ್ಟೆ. ಎಲ್ಲವೂ ಬಯಲಾಗ್ತದೆ. ಯಾವ ಸಂಖ್ಯೆನೇ ತಗೊಳ್ಳಿ ಬಯಲ. ಸಂಖ್ಯಾ ಇರೋ ತಕ ಸುಖ ದುಃಖ. ಒಂದು ಹತ್ತು ರೂಪಾಯಿ ಕಿಶದಾಗ ಇದ್ರೆ ಅದು ಒಂಬತ್ತಾದ್ರೆ ಒಂದು ಥರ ಆಗ್ತದೆ, ಹನ್ನೊಂದಾದ್ರೆ ಇನ್ನೊಂದು ಥರ ಆಗ್ತಿದೆ. ಪ್ರಪಂಚ ಮತ್ತೇನಲ್ಲ. ಹೆಚ್ಚಾದ್ರೆ ಪ್ರಪಂಚ, ಕಡಿಮೆ ಆದ್ರೆ ಪ್ರಪಂಚ. ಹೆಚ್ಚು ಕಡಿಮೆ ಆಗೋದೇ ಪ್ರಪಂಚ. ಈಗ ನೀವು ಪ್ರಪಂಚ ಅಂತ ನೋಡ್ತೀರಲ್ಲ, ಜಗತ್ತಿನಾಗ ಯಾರ್ದೇ ಪ್ರಪಂಚ ಇರಲಿ, ದೊಡ್ಡವ್ರದೋ ಸಣ್ಣವ್ರದೋ, ಒಟ್ಟಾರೆ ತಲೆಯೊಳಗೆ ಏನಿರ್ತದಂದ್ರೆ ಹೆಚ್ಚಾಯ್ತು ಕಡಿಮೆ ಆಯ್ತು, ಇಷ್ಟು ಬಿಟ್ರೆ ಏನದ ಹೇಳಿ ಸುಮ್ಮನೆ ತಾವು ಯೋಚನಾ ಮಾಡಿ. ನಮ್ಮದು ಅಷ್ಟೇ, ಹೆಚ್ಚಾಯ್ತು ಕಡಿಮೆ ಆಯ್ತು ಅಷ್ಟೆ, ಹೆಚ್ಚಾಯ್ತು ಕಡಿಮೆ ಆಯ್ತು. ಹೆಚ್ಚು ಕಡಿಮೆ ಅನ್ನುವ ಭಾವ ಹೋಯಿತು ಅಂದ್ರೆ ಪರಮಾರ್ಥ ಅಷ್ಟೇ. ಎಷ್ಟು ಸುಲಭವಾಗಿ ಹೆಚ್ಚೇನು ಕಡಿಮೆನು ಕೊನೆಗೆಲ್ಲ ಶೂನ್ಯ. ಹೆಚ್ಚಿರೋದು ಋಣ ಆಗ್ತದೆ, ಕಡಿಮೆ ಇರೋದು ಮರೆಯಾಗ್ತದೆ. ಕೊನೆಗೆ ಖಾತೆ ಖಿರ್ದಿ ಮುಗಿಸುವಾಗ ಶೂನ್ಯ ಮಾಡಿ ಹೋಗಿ ಬಿಡೋದು ಈ ಜಗ. ಏನರೇ ಇಟ್ಟು ಹಾದೇವಿ ಅಂದ್ರೆ ಮುಂದಿನವರಿಗೆ ತಾಪ. ಅದೇ ಪ್ರಪಂಚ ಮುಂದೆ ಯಾಕೆ ಬರ್ತದಂದ್ರೆ ಈ ನಮ್ಮದು ಕೊರತೆಯಾಗಿ ಮುಂದೆ ಶುರುವಾಗ್ತದೆ. ಯಾರೂ ಕೊನೆಗೆ ಶೂನ್ಯ ಬರೆಯೋದಿಲ್ಲ, ಮುಂದಿಂದು ಸ್ವಲ್ಪ ಬರದೆ ಮುಸ್ ಇಲ್ಲೇ ಇದೊಂದು ಪದ್ಧತಿ ಅದ, ಮುಗಿಸಬಾರದು. ಈಗ ಪ್ರವಚನಗಳು ಮುಗಿಸಬಾರದು, ಮುಂದಿಂದು ಓದಿ ಮುಗಿಸಿ ಶುರುವಾಯಿತು ಅಂತ. ಇದ ಪ್ರಪಂಚ ಅಂದ್ರೆ ಏನು? ನಮ್ಮದು ಮುಗೀತು, ನಿಮ್ಮದು ಶುರುವಾಯಿತು ಅಂತ. ಇಲ್ಲೇ ಮುಗಿತಪ್ಪ, ಮಕ್ಕಳ ಲಗ್ನ ಆಯ್ತು, ಹೆಣ್ಣು ಮಕ್ಕಳದು ಮುಗೀತು, ಗಂಡು ಮಕ್ಕಳದು ಮುಗೀತು, ಮುಗೀತು ನಮ್ಮದು, ನಮ್ಮದು ಮುಗೀತು. ಇಷ್ಟಕ್ಕೆ ಬಂದಿದ್ದೇವೆ, ಎಷ್ಟಕ್ಕ? ಇವರಿಬ್ಬರು ಹುಡುಗರು ಲಗ್ನ ಮಾಡ ಮುಗಿಸಿಬಿಡೋಣ ಅಂತ. ಅವರಿಗೆ ಲಗ್ನ ಆಯ್ತು, ಇವ್ರದು ಪೆನ್ಷನ್ ಆಯ್ತು, ರಿಟೈರ್ಡ್ ಆಯ್ತು. ಮುಂದೆ ಏನದ ಜೀವನ? ಮುಂದೆ ಒಂದೇ ಒಂದು ಕಾಣ್ತಾ ಇರೋದು ಗ್ರೇವ್ ಯಾರ್ಡ್.
ಅದೇ ಎಲ್ಲಿ ಹೋದ ಬಳಕ ಯಾರೂ ಕೇಳುವುದಿಲ್ಲ, ಅದು ಇಲ್ಲೇ. ಇದು ಪ್ರಪಂಚ. ಇದು ಈ ಪ್ರಪಂಚದಾಗ ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಯಾವಾಗಲೂ ಸಮ ಇರೋದಿಲ್ಲ. ವಿಷಮ ಸಂಸಾರವಿದು. ಯಾರ್ದು ಸಮಾದ ಹೇಳಿ? ಒಬ್ಬರೇ ಈ ಜಗತ್ನಾಗ ಅದಾರ, ನಮ್ಮದು ಬರೋಬ್ಬರಿ ಅದ. ಎಲ್ಲಾದ್ರೂ ಇದೆಯೇ? ಸ್ವಲ್ಪ ಹೆಚ್ಚ ಸ್ವಲ್ಪ ಕಡಿಮೆ. ನಿನ್ನೆ ಬರೋಬ್ಬರಿ ಇತ್ತು. ಯಾವಾಗಲೂ ನಾವು ಹಿಂಗ ಅನ್ನೋದು, ನಿನ್ನೆ ಬರೋಬ್ಬರಿ ಇತ್ತು. ಮನ್ ನಿನ್ನೆ ಕೇಳಿದ್ರೆ ಇಲ್ಲ, ಅದರ ಹಿಂದಿನ ದಿವಸ ಬರೋಬ್ಬರಿ ಇತ್ತು. ಹಿಂಗ ಅನ್ಕೋತಿರ್ತೇವೆ ವಿನಃ ಸಮ ಅಂತ ಈ ಜಗತ್ನಾಗಿರೋದಿಲ್ಲ. ಯಾಕೆ ಈ ಜಗತ್ತನ್ನೇ ವರ್ಣಿಸುವಾಗ ಏನು ವರ್ಣಿಸ್ತಾರೆ? ವಿಷಮ ಸಂಸಾರವಿದನು, ನೀನು ಸಮ ಮಾಡ್ಲಿಕ್ಕಾಗೋದಿಲ್ಲ, ಇದು ಹಿಂಗ ಇರೋದು ಅಂತ ಇದೊಂದು ಕನಸಂತ ತಿಳ್ಕೊಂಬಿಡು. ಮತ್ತೇನು ಕನಸಿನಾಗೆಲ್ಲ ಸಮ ಇರ್ತಾವೇನು? ಸುಮ್ಮನೆ ಸಮ ಸಮ ಮಾಡ್ದಂಗ ಆಗ್ತದೆ, ಮುಂದದು ವಿಷಮ ಆಗಿಬಿಡ್ತದೆ. ನೀವು ಬೇಕಾರ ನೋಡಿ, ಒಂದು ಮನೆ ಜಗಳ, ಮನೆ ಜಗಳ ಎಲ್ಲರ ಮನ್ಯಾಗ ಜಗಳ ಇದ್ದೇ ಇರ್ತದೆ. ನೆರೆಮನೆ ಅವರು ಈ ಮನೆ ಜಗಳ ನಡೆದಾಗ ಬಂದು ಬಿಡಿಸ್ತಾರೆ. ಬಿಡಿಸೋದಿಲ್ಲ, ಏನಪ್ಪ ಹಿಂಗ ಹೊಂದ್ಕೊಂಡು ಮಾಡ್ಕೊಂಡು ಹೋಗೋದು, ಸ್ವಲ್ಪ ಇರೋದ ಹೆಚ್ಚೇನು ಕಡಿಮೆನು ಅನ್ನೋದಿಲ್ಲ, ಹೆಚ್ಚೇನು ಕಡಿಮೆನು ಸ್ವಲ್ಪ ಹೊಂದ್ಕೋಬೇಕಪ್ಪ. ಅವರು ಸಿಟ್ಟು ಬಂದಾಗ ನೀವು ಸರ್ಕೋಬೇಕು, ನಿಮಗೆ ಸಿಟ್ಟು ಬಂದಾಗ ಅವ್ರು ಸರ್ಕೋಬೇಕು, ಎಲ್ಲ ನಡೆಯೋದ. ನಿಮ್ಮಲ್ಲೂ ಒಂದಿಷ್ಟು ಇರ್ತದ, ಅವರಲ್ಲೂ ಒಂದಿಷ್ಟು ಇರ್ತದ ಅಂತ ಚಂದ ಮಾಡಿ ಸಮ ಮಾಡಿ ಹೋಗ್ತಾರೆ. ಅವ್ರ ಮನ್ಯಾಗ ಜಗಳ ಶುರುವಾಗ್ತದೆ. ಎಷ್ಟು ಮಜಾ ಎಷ್ಟು ಮಜಾ ಅದ ಅದು. ಅಲ್ಲಿಂದ ಇವ್ರು ಅವ್ರ ಕಡೆ ಹೋಗ್ತಾರೆ, ಹಿಂಗ ಮಾಡಬಾರದು ಅಂತ. ಇವ್ರೇನು ಹೇಳಿ ಹೋಗಿರ್ತಾರಲ್ಲ ಅದನ್ನೇ ಅವ್ರಿಗೆ ಅವ್ರು ಹೇಳ್ತಿರ್ತಾರೆ. ಹಿಂಗ ನಡೆಯೋದು ಇದ ಜೀವನ. ನಾನು ಬಿದ್ದಾಗ ನೀವು ಎತ್ತೋದು ಹಿಂಗ ಮಾ ನೋಡ್ಕೊಂಡು ನಡಿಬೇಕಪ್ಪ ಅಂತ ನೀವು ಹೇಳೋದು. ನೀವು ಬಿದ್ರೆ ಹಿಂಗ್ ನಡಿಬೇಡಪ್ಪ, ನೋಡ್ಕೊಂಡು ನಡಿ ಅಂತ ಇಬ್ರು ಬೀಳವ್ರೆ. ಜಗತ್ತಂದ್ರೆ ಹೀಗ ಇರೋ. ಇಂಥದ್ರಾಗ ಯಾರು ಗಟ್ಟಿಯಾಗಿ ಅದನ್ನು ಬರೋಬ್ಬರಿ ಮಾಡಬೇಕಂತ ಹೋಗ್ತಾರೆ, ಅವರೇ ಹೋಗಿ ಬಿಡ್ತಾರೆ ಅಷ್ಟೇ. ಜಗತ್ತಂತದ ನಡಿಯನ್ನು ಸಾಕೆ. ನನ್ನ ಸ್ವರೂಪ ಇರೋದೇ ಅದೇ. ಸತ್ವ ರಜ ತಮ ಇವೆಲ್ಲ ಇರೋದು ಜಗತ್ನಾಗ, ಮೂರು ಇರೋದೇ. ಮುಂಜಾನೆ ಸತ್ವ ನಕ್ಕೋತ ಹೇಳ್ತೇವೆ, ಮದ್ದಿಂದ ಕೆಲಸ ಮಾಡ್ಕೋತಿರ್ತೇವೆ, ಅದೇ ರಜಾ. ಅವಾಗ ಯಾರೇ ಬಂದ್ರೆ ಹಚ್ಕೊಳ್ಳೋದಿಲ್ಲ. ರಾತ್ರಿ ಬಂದು ಬರೋಬ್ಬರಿ ಮಸ್ತಾಗಿ ಊಟ ಮಾಡಿ ಮಕ್ಕೊಂಡ್ಬಿಡ್ತೇವೆ. ಇವ ಮೂರು ರಜಾ, ಸತ್ವ ರಜ ತಮ.
ಇವಕ್ಕ ಮೂರಂತಾರ. ನಕ್ಕೋತಿರೋದು ಸತ್ವ, ಕೆಲಸ ಮಾಡ್ಕೋತಿರೋದು ರಜ, ವಿಶ್ರಾಂತಿ ತಗೊಂಡ್ಬಿಟ್ರೆ ತಮ. ಸತ್ವ ರಜ ತಮ ಮೂರು ಇವೆಲ್ಲ ಜೀವನದಾಗ ಹಿಂಗ ಹರುತೇವಿ. ಒಂದ ಇರ್ಬೇಕಂದ್ರೆ ಮುಂಜಾನೆ ಏನ್ ನಗಾಕ್ ಶುರು ಮಾಡ್ಯಾನ ಹಂಗ ನಕ್ಕೋತ್ ನಕ್ಕೋತ ಅಂಗಡಿಗೆ ಹೋದ. ನಕ್ಕೋತ ಅಂಗಡ್ಯಾಗ ಕೂತಾಗೂ ನಗಕ್ ಶುರು ಮಾಡಿದ. ಗಿರಾಕಿಗಳು ಬಂದ್ರು, ನೋಡಿದ್ರು ಇವನ ಅವತಾರ. ಆ ಬಳಿಕ ಅವರು ಇವನ್ ನೋಡಿ ನಕ್ಕೋತ ಅವರು ಹೋದ್ರು. ಹಿಂಗ ಅದು ಜೀವನವೇ. ಎಲ್ಲಿ ಏನು ಅಷ್ಟೇ, ಅದು ಸತ್ವ ಅಷ್ಟು, ಒಂದಿಷ್ಟು ರಜ, ಒಂದಿಷ್ಟು ತಮ. ಜಗಳ ಮಾಡಬೇಕು, ಮಾಡೋದು ಅದ ರಜ. ಮುಂದದ ರಜನೆ ಉಳಿಬಾರ್ದು. ಒಂದ್ ತಾಸು ಜಗಳ ಮಾಡಿ, ಜಗಳ ಹೆಂಗಿರ್ಬೇಕಂದ್ರೆ ಅವ್ರಿಗೇನು ಆಗಿರಬಾರ್ದು, ನಿಮಗೂ ಏನು ಆಗಿರಬಾರ್ದು, ಅಷ್ಟು ಆರಾಮ್. ಹಂಗ ಮಾಡಿ ಹಾನಿ ಮಾಡ್ಕೋಬಾರ್ದು. ಇದು ವೈಶಿಷ್ಟ್ಯ ಜೀವನದ್ದ. ಆ ಬಳಿಕ ಒಂದ್ ತಾಸಾದ ಕೂಡಲೇ ಅದಕ್ಕೆ ಫುಲ್ ಪಾಯಿಂಟ್ ಕೊಟ್ಟು ಮುಂದ ವಿಚಾರ ಮಾಡೋದು, ಇನ್ನು ಸತ್ವ ಅಥವಾ ಇನ್ನು ತಮ, ಇನ್ನು ಸ್ವಲ್ಪ ವಿಶ್ರಾಂತಿ. ಯಾಕಂದ್ರೆ ಇಟ್ಟೊತ್ತಕ್ಕೆ ಜಗಳ ಆಗ್ಯದ, ಸ್ವಲ್ಪ ವಿಶ್ರಾಂತಿ, ಮಸ್ತಾಗಿ ವಿಶ್ರಾಂತಿ ತಗೊಂಡು ಎದ್ದ ಅಂದ್ರೆ ಆರಾಮಾಗಿರ್ತದೆ. ನಕ್ಕೋತ್ ಎದ್ದು ಬಿಡೋದು ಸತ್ವ. ಸತ್ವ ಸಾತ್ವಿಕ, ರಾಜಸಿಕ, ತಾಮಸಿಕ, ಸತ್ವ, ರಜ, ತಮ ಇವೆಲ್ಲ ಜೀವನದಾಗಿರ್ತಾವ. ಇಂಥ ಜಗತ್ತಿನೊಳಗ ಇವು ನಾಲ್ಕು ಯೋಗ ಇವು ಇವು ಬೇಕಾಗ್ತಾವ. ಕೆಲಸ ಮಾಡ್ತೇವಿ, ಭಾವನಾ ಮಾಡ್ಕೋತೇವಿ, ಮನಸ್ಸನ್ನ ಬಳಸ್ತೇವಿ, ಬುದ್ಧಿಯನ್ನ ಬಳಸ್ತೇವಿ. ಈ ನಾಲ್ಕಕ್ಕೆ ಸಂಬಂಧಪಟ್ಟ ನಾಲ್ಕು ಯೋಗಗಳವು, ಬ್ಯಾರೆ ಬ್ಯಾರೆ ಅಲ್ಲ. ನಾಲ್ಕು ಪ್ರತಿಯೊಬ್ಬರು ಮಾಡಬೇಕು. ನಾವೇನ್ ತಿಳ್ಕೊಂಡೇವಿ, ನಾವು ಜ್ಞಾನ ಯೋಗಿಗಳು, ಅದಕ್ಕೆ ನಮಗ್ ಕೆಲ್ಸಕ್ಕೇನೂ ಸಂಬಂಧ ಇಲ್ಲ. ಹಿಂಗಲ್ಲ, ನಾವು ಬರೇ ಕರ್ಮಯೋಗಿಗಳು, ನಾವೇನೂ ಮಾಡ ಬರೇ ಕೆಲಸ ಮಾಡೋರು, ನಾವು ಕೇಳೋರಲ್ಲ, ಹೇಳೋರಲ್ಲ, ತಿಳ್ಕೊಳ್ಳೋರಲ್ಲ. ಹಿಂಗೂ ಅಲ್ಲ. ಕಣ್ಣ ನೋಡ್ತಿರ್ಬೇಕು, ಕಾಲ ನಡೀತಿರ್ಬೇಕು. ಕಣ್ಣ ಇದು ಜ್ಞಾನ, ಕಾಲ ಇದು ಕರ್ಮ. ನಡೆಯುವಾಗ ಒಂದಿಷ್ಟು ಉತ್ಸಾಹ ಇರಬೇಕು, ಒಂದಿಷ್ಟು ಪ್ರೇಮ ಇರಬೇಕು, ಒಂದೊಂದು ಹೆಜ್ಜೆ ಇಟ್ಟರೆ ಸಂತೋಷ ಆಗಬೇಕು. ಅದು ಭಾವ. ಅಷ್ಟೇ ಅಲ್ಲ, ಇನ್ನೊಂದು ಗೊತ್ತಿರಬೇಕು, ಏನು? ಲಕ್ಷ್ಯ ಇರಬೇಕಲ್ಲ. ಮನಸ್ಸು ಆ ಕಡೆ ಈ ಕಡೆ ಹರಿದಾಡ್ತು ಅಂದ್ರೆ ಹೆಜ್ಜೆ ತಪ್ತವ, ದಾರಿ ತಪ್ತವ. ಅದಕ್ಕೆ ಲಕ್ಷ್ಯ ಇರಬೇಕು. ನೋಡೋದು ಜ್ಞಾನಯೋಗ, ನಡೆಯೋದು ಕರ್ಮಯೋಗ. ಅದನ್ನ ಪ್ರೇಮದಿಂದ ಉತ್ಸಾಹದಿಂದ ಏನ್ ನಡೀತೇವಲ್ಲ ಅದು ಭಕ್ತಿಯೋಗ. ಆ ಬಳಿಕ ಲಕ್ಷ್ಯ ಕೊಟ್ಟು ನಡೀತೇವಲ್ಲ ಬೀಳದಂಗ ಅದು ಧ್ಯಾನ ಯೋಗ. ಒಂದ ನಾವು ಮಾಡೋರು, ಬರೇ ನೋಡೋರಂದ್ರೆ ನಡ್ಯಾಕಾಗೋದಿಲ್ಲ. ನಾವು ಬರೇ ನಡೆಯೋರು, ನಾವು ಕರ್ಮಯೋಗಿಗಳು, ನಾವು ನೋಡೋರಲ್ಲ ಅಂತ ಕಣ್ಣು ಮುಚ್ಕೊಂಡು ಹೊಂಟ ಎಲ್ಲಿ ಹೋಗ್ತಾನ? ಇನ್ನೊಬ್ಬರಿಗೆ ಉತ್ಸಾಹದ, ಭಾರಿ ಉತ್ಸಾಹ, ಆದ್ರೆ ನಡೆಯವಲ್ಲ, ನೋಡವನು ಅಲ್ಲ, ಬರೇ ಉತ್ಸಾಹ ಕುಂತಲ್ಲೇ. ಅವನಿಂದ ಏನಾಗ್ತದೆ? ಇನ್ನೊಬ್ಬಂದು ಎಲ್ಲ ಲಕ್ಷ್ಯ ಕೊಟ್ಟು ನೋಡ್ತಾನೆ, ಆದರೆ ಏನೂ ಮಾಡಂಗಿಲ್ಲ. ಇವು ಅಲ್ಲ ಯೋಗ ಅಂದ್ರೆ ನಾಲ್ಕು ಪ್ರತಿ ದಿವಸ ಪ್ರತಿ ಕ್ಷಣ ಈ ನಾಲ್ಕನ್ನು ಮಾಡಬೇಕಾಗ್ತದೆ. ಜೀವನವೇ ಯೋಗ. ಯೋಗ ಒಂದು ಬ್ಯಾರೆ, ಜೀವನೊಂದು ಬ್ಯಾರೆ ಅಂತಲ್ಲ. ಈಗ ನಾವು ಏನು ಮಾಡ್ಕೊಂಡೇವಿ ಅಂದ್ರೆ ಯೋಗ ಒಂದು ಬ್ಯಾರೆ, ನೀವು ಯೋಗ ಮಾಡ್ತಿರಿಲ್ಲ ಅಂತ ಅಂದ್ರೆ ನೀವು ಬದುಕ್ತಿರಿಲ್ಲ ಅಂತ ಕೇಳ್ದ. ಯೋಗ ಅಂದ್ರೆ ಬದುಕ, ಅದು ಎರಡು ಕ್ಷಣದ್ದಲ್ಲ, ಎರಡು ದಿನದ್ದಲ್ಲ. ಪ್ರತಿ ಕ್ಷಣ ಉಸಿರಾಡಿಸಿದರ ಪ್ರಾಣಾಯಾಮ, ನೋಡಿದರ ದರ್ಶನ, ಮಾಡಿದರ ಕಾರ್ಯ, ಸಂತೋಷ ಪಟ್ರ ಎದೆಯೊಳಗಿರುವ ಭಾವ ಸದ್ಭಾವ, ಇವ ಯೋಗ. ಎಲ್ಲದರಲ್ಲಿ ಯೋಗ ಇರಬೇಕು ಮನುಷ್ಯ. ಈಗಿಲ್ಲೇನು ಗಿಡ ಅದ, ಇಲ್ಲೇ ಲತೆಗಳು ಬೆಳಿತಾವ, ಎಷ್ಟು ಮೌನವಾಗಿ ಅದಾವ. ಇದ ಧ್ಯಾನ ಯೋಗ. ನಾವು ಇದರಷ್ಟು ಧ್ಯಾನ ಮಾಡಕ್ಕಾಗ್ತದ? ಎಷ್ಟು ಶಾಂತ ಅದಾವ. ನೀವು ಹೂವು ಹರ್ಕೋರಿ, ಏನು ಮಾಡುದಿಲ್ಲ, ತಣ್ಣಗಿರ್ತಾವ. ನಮ್ಮದು ಯಾರೇ ಟೊಪ್ಪಿಗೆ ತಕ್ಕೊಂಡ್ರೆ ಹೆಂಗಾಗ್ತದ ಹೇಳ್ರಿ? ಎಷ್ಟು ಶಾಂತ ಇರ್ತ, ಮೌನವಾಗಿರ್ತಾವ. ಮತ್ತೆ ಕೆಲಸ ಇಲ್ಲೇನು? ಪ್ರತಿ ಕ್ಷಣ ಕೆಲಸ ಮಾಡ್ತಾವ, ಇಲ್ಲದಿದ್ರೆ ಬೆಳಿತಾನೆ ಇರಲಿಲ್ಲ. ಈಗಿಲ್ಲ ಹೂವ, ನಾಳೆ ಬೆಳಿಗ್ಗೆ ಬನ್ನಿ, ಒಂದು ಹೂವ ತಯಾರಾಗಿರ್ತದೆ. ಕೆಲಸ ಇಲ್ಲದೆ ಹೂವಾಗಿರ್ತದೆ. ಸಸ್ಯ ಪ್ರತಿ ಕ್ಷಣ ಕೆಲಸ ಮಾಡ್ಕೋತ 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 ಇರ್ತದೆ. ನಿಸರ್ಗ ಪ್ರತಿ ಕ್ಷಣ ಕೆಲಸ ಮಾಡೋದರಿಂದ ಕರ್ಮಯೋಗಿ ನಿಸರ್ಗ, ನಿಸರ್ಗದಲ್ಲಿಯೇ ಕರ್ಮಯೋಗಿ.
ಆ ಬಳಿಕ ಎಷ್ಟು ಸಂತೋಷ ಕೊಡ್ತದದ. ಒಂದೀಟರೆ ಖಿನ್ನಾಗಿದ್ದು ಹೇಳಿ, ಒಂದು ನಾಲ್ಕು ಹನಿ ಮೈ ಮೇಲೆ ಬಿದ್ರೆ ಗಿಡ ನಗಾಕ್ ಶುರು ಮಾಡ್ತದೆ. ಹೆಂಗ ಫಲ ಫಲಿಸ್ತದೆ, ಹೆಂಗ ಕಳಿ ಏರ್ತದೆ ಹೇಳಿ. ಸ್ವಲ್ಪ ಸುಮ್ಮನೆ ಚಲೋ ಗಾಳಿ ಬಿಟ್ರೆ ಹೆಂಗಾಗ್ತಾವ ಲತೆಗಳು, ಕಳಿ ಬರ್ತದೆ. ಎಷ್ಟು ಚೆನ್ನಾಗಿದೆ ಅದು. ಭಾವ, ಭಕ್ತಿಯೋಗ, ಪ್ರೇಮ. ಅದು ಪ್ರೇಮ ಕಳೆಯಾಗ್ತದೆ. ಶಾಂತವಾಗಿ ಮೌನವಾಗಿ ಅದಾವ, ಯಾವ ಮಾತಾಡೋದಿಲ್ಲ. ಆದರೆ ಸುಮ್ಮನೆ ಹಿಂಗ್ ಗಾಳಿ ಬಿಡ್ತು ಅಂದ್ರೆ ಚಂದ ಸಂಗೀತ ಶುರುವಾಗ್ತದೆ ಗಿಡಗಳಲ್ಲಿ. ಅವು ಮಾಡಿದರೆ, ಮಾತನಾಡಿದರೆ ಸಂಗೀತ ಎಷ್ಟು ಮಧುರ ಮಧುರ ಮಧುರವಾಗಿರ್ತದೆ. ಮೌನ ಇದು ಶಬ್ದ ಬಂತು ಅಂದ್ರೆ ಸಂಗೀತ. ಇದು ಧ್ಯಾನ ಯೋಗ. ನಿಸರ್ಗದಲ್ಲೇ ಧ್ಯಾನ ಮಾಡ್ತಾವ ಗಿಡಗಳೆಲ್ಲ, ಎಷ್ಟು ಶಾಂತವಾಗ್ಯದ. ಆ ಬಳಿಕ ಅವಕ್ಕೆ ಗೊತ್ತದ, ಏನ್ ಗೊತ್ತದೆ? ಜನ ನಮ್ಮನ್ನ ಕಡಿತಾರ, ನಮ್ಮನ್ನ ಬೆಳೆಸ್ತಾರ, ಎರಡು ಇರೋದೇ ಈ ಜಗತ್ನ್ಯಾಗ. ಇದ ಜ್ಞಾನ. ಆದ್ರೆ ನಾವೇನು ಸಾಯೋದಿಲ್ಲ, ಇವ ಬೇಕಾದ ಮಾಡ್ಲಿ, ಇವನ್ನ ಕಳಿಸ್ತೇವೆ ವಿನಃ ನಾವೇನು ಹೋಗೋದ. ನಿಸರ್ಗ ಇದು. ನಿಸರ್ಗವನ್ನ ನಾಶ ಮಾಡದೇವಿ ಅಂದ್ರೆ ನಿಸರ್ಗ ನಮ್ಮನ್ನು ಮುಗಿಸ್ತದೆ. ಆ ಬಳಿಕ ನಾವು ಹೋದ ಬಳಿಕ ಮತ್ತೆ ಬೆಳೀತದೆ. ಅದು ಬಹಳ ಆಶ್ಚರ್ಯ, ಅದು ಆಶ್ಚರ್ಯ. ನಾವು ಸುಮ್ಮನೆ ಹಿಂಗೆ ಬಿಟ್ಟು ಹೋಗಿ ನಾವು ಬಂದು ಒಂದು ಗುಡಿಸಲ ಹಾಕೊಂಡು ಸುತ್ತೆಲ್ಲ ಕಡ್ದು ಹಾಕ್ತೇವೆ. ಇಲ್ಲೆಲ್ಲ ಮುಗೀತಂತ ಮುಂದಿನ ಊರಿಗೆ ಹೋದ್ರೆ ಇಲ್ಲಿ ಮತ್ತೆ ಬೆಳೆದಿರ್ತದೆ. ಇದು ನಿಸರ್ಗ. ನಿಸರ್ಗವೇ ಕರ್ಮಯೋಗಿ, ಭಕ್ತಿಯೋಗಿ, ಧ್ಯಾನಯೋಗಿ, ಜ್ಞಾನಯೋಗಿ ಇರುವಾಗ ಮನುಷ್ಯ ಯೋಗ ಮಾಡಬಾರದೇನು? ಎಷ್ಟು ಸುಂದರವಾದಂಥ ಯೋಗ ಜೀವನ ಇದು. ಪ್ರತಿ ಕ್ಷಣ ಇದು ಯೋಗ ಆಗಬೇಕಷ್ಟೆ. ಆಯಾ ಕ್ಷಣಗಳು ಬರ್ತಾವ, ಮನುಷ್ಯನ ಮನಸ್ಸು ಕೆಡಿಸುವ ಕ್ಷಣಗಳು ಬರ್ತಾವ, ಮನುಷ್ಯನ ಕೆಲಸ ಕೆಡೋ ಕ್ಷಣಗಳು ಬರ್ತಾವ, ಮನುಷ್ಯನ ಲಕ್ಷ್ಯ ಭೇದಿಸುವ ಕೆಡಿಸುವ ಕೆಲಸಗಳು ಬರ್ತಾವ. ಆ ಬಳಿಕ ಮನುಷ್ಯನ ಬುದ್ಧಿಯನ್ನ ಕೆಡಿಸುವಂಥ ಕಾರ್ಯಗಳು ನಡೀತಾವ. ಇವುಗಳಲ್ಲಿ ಲಕ್ಷ್ಯ ವಹಿಸಿ ಕಾಪಾಡಿಕೊಳ್ಳೋದೇ ಸಾಧನ, ಯೋಗ ಸಾಧನ.
ಅದು ಭಕ್ತಿ ಸಾಧನ, ಕರ್ಮ ಸಾಧನ. ಯಾರು ಏನೇ ಹೇಳಿ ನಾವು ಚಲೋ ಕೆಲಸ ಮಾಡೋದು. ಏ ಇದನ್ನೇನು ಮಾಡ್ತಿ, ಇದನ್ನು ಮಾಡು, ನಿನಗ ಹತ್ತು ಲಕ್ಷ ಸಿಗ್ತಾವ. ನಾವು ಚಲೋ ಕೆಲಸ ಮಾಡು, ಲಕ್ಷ ಮಹತ್ವದ್ದಲ್ಲ, ಎಷ್ಟು ಬರ್ತದ ಮಹತ್ವದ್ದಲ್ಲ, ಕೆಲಸ ಎಷ್ಟು ಒಳ್ಳೇದದ ಅದು ಬಹಳ ಮಹತ್ವದ್ದು. ಉಳಿಯೋದು ಒಳ್ಳೆ ಕೆಲಸ, ಹಣ ಅಲ್ಲ. ಹಾಗೆ ಇಂಥ ನಾಲ್ಕು ಯೋಗಗಳನ್ನ ನಾವು ಸುಮ್ಮನೆ ಈಗ ಮಾಡೋದು, ಅದು ಆ ಯೋಗ ಮಿಶ್, ಅದು ಒಂದೇ ಯೋಗ ಅನ್ನೋದು ಒಂದೇ, ನಾಲ್ಕು ರೂಪ ತಾಳ್ತದ ಅಷ್ಟೆ. ಯೋಗ ಒಂದೇ, ನಮ್ದದಲ್ಲ, ನಮ್ಮ ನಮ್ಮ ದೇಹ, ನಮ್ಮ ಜೀವನ, ಜೀವನ ಒಂದೇ, ನಾಲ್ಕು ಕೆಲಸ ನಡೀತಾವ ಅಷ್ಟೆ. ಜೀವನ ಅಂದ್ರೇನು? ನಾಲ್ಕು ಕೆಲಸ. ಕೆಲಸ ಮಾಡ್ತೇವಿ, ನೋಡ್ತೇವಿ, ಒಂದಿಷ್ಟು ಪ್ರೀತಿಸ್ತೇವಿ ಅಥವಾ ದ್ವೇಷಿಸ್ತೇವಿ, ತಿಳ್ಕೋತೇವಿ, ಮರಿತೇವಿ. ಇದ ನಾಲ್ಕು ಕೆಲಸ. ಏನ್ ನಾವು ಭಾರಿ ಮಾಡೇವಿ, ಬಹಳ ಕಲ್ತೇವಿ, ನಮ್ದು ಎಲ್ಲಾ ಡಿಗ್ರಿಗಳು ಮುಗಿದು ಹೋಗಿಬಿಟ್ಟಾವು ಜಗತ್ತಿನಾಗ, ಮತ್ತೇನ್ ಮಾಡ್ತೀವಿ? ಇವ ನಾಲ್ಕು ಕೆಲಸ ಮಾಡ್ದಷ್ಟೆ. ನಾವೆಲ್ಲ ಮಾಡಿ ಮುಗಿಸೇವಿ, ಈಗ ಜಗತ್ತಿನಾಗ ಜ್ಞಾನವೇ ಉಳ್ದಲ್ಲ ಅಂತ ತಿಳ್ಕೊಂಡು ನಡೆಯುವುದಿಲ್ಲ ನಾ ಮನುಷ್ಯ. ಏ ನಾವು ಕಾಲು ಯಾಕೆ ಬಳಸೋಣ ಅಂದ್ರೆ, ಬಳಸದೇ ಇದ್ರೆ ನೀವು ಹೋಗೇ ಬಿಡ್ತೀಯ ಅಂತ. ಹೆಂಗದ ಅದ? ಎಲ್ಲವೂ ಬಳಸೋದಕ್ಕೆ ಇರೋದು, ಎದೆ ಬಳಸಬೇಕು. ನನ್ನಷ್ಟು ತಿಳ್ಕೊಂಡವರೇ ಯಾರಿಲ್ಲ ಅಂತ ತಿಳ್ಕೊಂಡು ಎದೆ ಬಂದ್ ಮಾಡ್ಕೊಂಡ್ರೆ ಕೆಟ್ಟ ಮುಖ ಆಗುತ್ತೆ. ಮುಖ ನೋಡಿದ್ರೆ ಯಾರು ಸಮೀಪ ಬರಬಾರ್ದು, ಹಂಗಾಗ್ತದೆ. ಮುಖದ ಮೇಲೆ ಕಳಿ ಬರೋದು ಎದೆಯಿಂದ, ಕಣ್ಣಿನಲ್ಲಿ ಕಳೆ ಏರೋದು ಜ್ಞಾನದಿಂದ, ಮೈಯಲ್ಲೇ ಶಕ್ತಿ ಬರೋದು ಕರ್ಮದಿಂದ, ಇಲ್ಲೇನು ಸಾಧನೆ ಸಿದ್ಧಿಯಾಗೋದು ಧ್ಯಾನದಿಂದ. ಇವ ನಾಲ್ಕು ಯೋಗಗಳು.